ಇನ್ನು ಈ ಕಾಂಗ್ರೆಸ್ ಕಾವೇರಿ ಆರತಿಗೆ BJP ನಾಯಕರು ಕಾಲೆಳೆದಿದ್ದಾರೆ. ಕಾಂಗ್ರೆಸ್ ಕಾವೇರಿ ಆರತಿಯನ್ನು ಏನು ಮಾಡೋದಕ್ಕೆ ನಿರ್ಧರಿಸಿದೆ, ಅದಕ್ಕೆ BJP ನಾಯಕರು ಮಾತಾಡಿದ್ದಾರೆ. ಕೆರೆ ಒತ್ತುವರಿ ಮಾಡಿ ಆರತಿ ಬೆಳಗಿದ್ರೆ ಸಾರ್ಥಕತೆ ಆಗೋದಿಲ್ಲ, ಕೆರೆ ನುಂಗಿ ನೀರು ಕುಡಿಯೋದನ್ನ ಮೊದಲು ನಿಲ್ಲಿಸಿ ಅಂತ ಹೇಳಿ ಸಿಟಿ ರವಿ ಕಿಡಿಕಾರಿದ್ದಾರೆ. ಜೊತೆಗೆ ಅರಗ ಜ್ಞಾನೇಂದ್ರ ಕೂಡ ಮಾತಾಡಿ ಇವೆಲ್ಲ ರಾಜಕಾರಣಕ್ಕಾಗಿ ಮಾಡುವಂಥ ಕೆಲಸ ಅಂತ ಹೇಳಿ ಕಾಲೆಳೆದಿದ್ದಾರೆ.
ನಾವು ಮೂಲತಃ ಪ್ರಕೃತಿಯ ಆರಾಧಕರು. ಭಗವಂತ ಜಗತ್ತಿನ ಸೃಷ್ಟಿಯ ಒಳಗೇ ಇದ್ದಾನೆ ಅಂತ ಭಾವಿಸೋರು ನಾವು. ನಿಮ್ಮೊಳಗೂ ಇದ್ದಾನೆ, ನನ್ನೊಳಗೂ ಇದ್ದಾನೆ, ಜಗತ್ತಿನ ಚರಾಚರ ಸೃಷ್ಟಿಯಲ್ಲೂ ಭಗವಂತ ಇದ್ದಾನೆ ಅಂತ. ಹಾಗಾಗಿ ಪಂಚಭೂತಗಳನ್ನು ಆರಾಧಿಸೋದು ಅದು ಪ್ರಕೃತಿಯ ಸಂರಕ್ಷಣೆ ಮಾಡಿ ಆರಾಧಿಸಬೇಕು. ಈಗ ನಾವು ಮಲಿನವಾಗಿರೋ ನೀರನ್ನೆಲ್ಲ ಬಿಟ್ಟು ವೃಷಭಾವತಿ ನದಿಯನ್ನು ಚರಂಡಿ ಮಾಡಿ, ಕೆರೆಯೆಲ್ಲ ಕುಲಿಗೆಡಿಸಿ, ಕೆರೆಯೆಲ್ಲ ಒತ್ತುವರಿ ಮಾಡಿ ಆಮೇಲೆ ಬರೀ ಆರತಿ ಬೆಳಗಿದ್ರೆ ಸಾರ್ಥಕತೆ ಆಗಲ್ಲ. ಅವರ ಚಿಂತನೆಯನ್ನು ನಾನು ಸ್ವಾಗತಿಸ್ತೀನಿ. ಆದರೆ ಮೊದಲು ಕೆರೆಯನ್ನು ನುಂಗಿ ನೀರು ಕುಡಿಯೋದನ್ನು ನಿಲ್ಲಿಸಿ, ಕೆರೆಯನ್ನು ಮಲಿನಗೊಳಿಸಿರೋದನ್ನು ತಡೀರಿ, ವೃಷಭಾವತಿ ಪುನರ್ಜೀವನಕ್ಕೆ ಕ್ರಮ ತಗೊಳ್ಳಿ, ಆಮೇಲೆ ಆರತಿ ಮಾಡಿ ಸಂದೇಶ ಕೊಡಿ, ಆಗ ಸಾರ್ಥಕ ಆಗತ್ತೆ. ಮಾಡೋದೆಲ್ಲ ಮಾಡಿ, ಮಾಡಬಾರ್ದೆಲ್ಲ ಮಾಡಿ, ಆಮೇಲೆ ಮೇಲೆ ಸೆಂಟ್ ಹೊಡ್ಕೊಂಡ್ರೆ ಒಳಗಡೆ ಇರೋ ಹೊಲಸು ದೂರ ಆಗಲ್ಲ. ಒಳಗೆ ಹೊಲಸು ತುಂಬ್ಕೊಂಡು ಮೇಲೆ ಸೆಂಟ್ ಹೊಡ್ಕೊಂಡ್ರೆ ಏನು ಪ್ರಯೋಜನ?
Ganga Aarti ಮಾಡ್ತಾರೆ, ಗಂಗೆಯಲ್ಲಿ ಹೋಗಿ ಮುಳುಗೆದ್ದು ಬರ್ತಾರೆ. ಇವೆಲ್ಲ ಮೇಲ್ನೋಟಕ್ಕೆ ರಾಜಕಾರಣಕ್ಕಾಗಿ ಮಾಡುವಂಥ ಕೆಲಸಗಳು. ಇವರು ಹೋಗಿ ಅಲ್ಲೆಲ್ಲೋ Ganga Aarti ಮಾಡಿದ ಕೂಡಲೇ, ಇವರೆಲ್ಲ ಮುಳುಗೆದ್ದು ಬಂದ ಕೂಡಲೇ ಯಾರೋ ಓಹ್ ಇವರು ಭಾಳ ಹಿಂದೂಗಳಿಗೆ, ಹಾಗೇನೂ ಇಲ್ಲ, ಹಾಗೇನೂ ಇಲ್ಲ. SC STದನ್ನು ದುಡ್ಡನ್ನು ಡೈವರ್ಟ್ ಮಾಡಿ ಗ್ಯಾರಂಟಿಗಳಿಗೆ ಕೊಡೋದು, ಇದು ಯಾವ ಸ್ಥಿತಿ ಇದು? ಅದರಿಂದ ಬಹಳ ದೊಡ್ಡ ದುರಂತ ಇದು. ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದ್ದೇ ಒಂದು ದುರಂತ.